ಅಳ್ಕೂಡ್ದು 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 ಹಾಲೆಲ್ಲ ತಂದು ರೆಡಿ ಮಾಡಿ ಇಕ್ಬಿಟ್ಟು ಆಮೇಲೆ ಬಂದಿರೋದು ನೀನು ಎತ್ಕೊಂಬರಕ್ಕ. ಹ್ಞೂ ಅಳ್ಬಾರ್ದು, ಹಾಲು ಕಾಯಿಸ್ತಾ ಇದ್ದೀನಿ, ಎತ್ಕೊಂಬರ್ತೀನಿ. ಬರ್ತಾ ಇದ್ದೀನಿ ಬರ್ತಾ ಇದ್ದೀನೋ ಬರ್ತಾ ಇದ್ದೀನಿ ಬರ್ತಾ ಇದ್ದೀನೋ, ಹಾಲು ತತ್ತಾ ಇದ್ದೀನೋ, ಕುಡಿಸ್ತೀನೋ, ಅಳ್ಬೇಡೋ. ಅಯ್ಯೋ ಈ ಕೂದಲು ಕೂದಲು ಅಂತ ಕೂಗಿ ಕೂಗಿ ಅದೇ ಬರ್ತದೆ ಹೋಗತ್ತಾ ತರಿಗೆ. ಬರ್ತಾ ಇದ್ದೀನಿ ಬರ್ತಾ ಇದ್ದೀನೋ, ಅಳ್ಬೇಡ ಅಳ್ಬೇಡೋ, ಬಂದ್ಬಿಟ್ನಿ ಬಂದ್ಬಿಟ್ನೋ, ಬಾಯ್ ತೆಗಿಯೋ ಬಾಯ್ ತೆಗಿಯೋ ಬಾಯ್ ತೆಗಿಯೋ, ಹಾಲು ಕುಡಿಸ್ತೀನೋ. ಹ್ಞೂ ಕುಡಿ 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 ಕುಡಿ, ಹೊಟ್ಟೆ ತುಂಬ ಕುಟ್ಬಿಟ್ಟ ಮಲ್ಕೊಂಬಿಡು. ಹ್ಞೂ ಚೆನ್ನಾಗಿ ಸಾಕ್ತೀನಿ, ಹ್ಞೂ ಚೆನ್ನಾಗಿ ಓದಿಸ್ತೀನಿ. ಅವಳು ಮಗುನ ಸಾಕಿರೋದು ನೋಡು, ಅವಳು ಸಾಕಿ ಅವಳು ಮಕ್ಕ ನೋಡು, ನಾನು ಸಾಕ್ತೀನಿ ನೋಡು. ಅಷ್ಟೇ ಇಷ್ಟು ಪೋಸ್ಟ್ ಆಫೀಸಾಗ ದುಡ್ಡು ಕಟ್ಟಿದ್ದೀನಿ, ಎತ್ಕೊಂಬರ್ತೀನಿ. ನಿನ್ನ ಸಾಕ್ತೀನಿ ನೋಡು, ರಾಜನ್ ಸಾಕ್ದಂಗೆ ಸಾಕ್ತೀನಿ. ಕುಡಿಯೋ ಕುಡಿ ಕುಡಿಯೋ, ಸಕ್ಕರೆ ಜಾಸ್ತಿ ಹಾಕಿದ್ದೀನೋ ಕಮ್ಮಿ ಹಾಕಿದ್ದೀನೋ, ಕುಡಿ ಕುಡಿಯೋ ಕುಡಿ ಕುಡಿ, ಅಳ್ಬೇಡ ಅಳ್ಬೇಡ ಕುಡಿಯೋ, ನಗ್ನಗ್ತಾ ಇರೋ. ಹ್ಞೂ ನೀನು ಬಂದಿದ್ದೀಯ ಅಂದಮೇಲೆ ನಿಮ್ಮ ಅಮ್ಮನ ಬರ್ತಾಳೋ, ಬಂದೇ ಬರ್ತಾಳೋ. ಹಾಂ ಮಾಮ ಹಂಗೋ ಹಿಂಗೋ ನಿದ್ದೆ ಮಾಡಿದ್ಲು. ಹ್ಞೂ ಬೇರೆ ಬೇರೆ ನಂಗೆ ಕಸ ಗುಡ್ಸ್ಕೊಂಡು ಪಾತ್ರೆ ಗುಡ್ಸ್ಕೊಂಬರ್ತೀನಿ, ಇನ್ನು ಎದ್ರೆ ನೋಡ್ಕೊಬೇಕು ಮಗುನ. ಅದ್ಯಾರು ಆ ಸೋಫಾ ಸೆಟ್ಗಳು? ಹ್ಞೂ ಇಲ್ಲಿ ದೊಡ್ಡ ಆಫೀಸರ್ಗೆ ಬಂದಿದ್ರು, ನಾವು ಬೇರೆ ಕಡೆ ಓದ್ತಾ ಇದ್ದೀರಿ, ಸೋಫಾ ಸೆಟ್ಗಳು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಕೊಟ್ಬಿಟ್ರು. ಇವತ್ತು ನನ್ನ ಮಗನ ಮಲ್ಕಣಕನ ಆದ್ವು, ಮಲಗ್ಸಂತೇಳಿ ಮಗುನ. ಅಯ್ಯೋ ಬಿದ್ಗಿದ್ದು ಹೋಗ್ಬಿಟಾನು ನನ್ನ ಮಗನು, ಎಷ್ಟು ಚೆನ್ನಾಗವನೆ ನನ್ನ ಮಗನು, ರಾಜ್ಕುಮಾರ್ ಇದ್ದಂಗೆ ಅವನಲ್ಲೋ ನನ್ನ ಮಗನು. ಓಹೋ ಏನು ಕಳೆ ಬಿಟ್ಟಿದ್ಯೋ ಮಗನೇ. ಹಾಂ ಅಯ್ಯೋಲ್ಲುಗಳು ಆ ಕಣ್ಣುಗಳು ಆ ಕೂದಲು ಎಲ್ಲ ನಾನೇ. ಹ್ಞೂ ನನ್ನ ಮಗನಿಗಿನ್ನ ನಾಮಕರಣ ಮಾಡಬೇಕು, ಒಳ್ಳೆ ಹೆಸ್ರಿಕ್ಬೇಕು. ಹ್ಞೂ ಹ್ಞೂ ಒಳ್ಳೆ ಹೆಸ್ರು ಇಕ್ತೀನಿ. ನಾಳೆ ಹೋಗಿ ಆ ಪೋಸ್ಟ್ ಆಫೀಸಾಗ ಕುಡಿಕಿರೋ ಕಾಸುಗಳೆಲ್ಲ ಎತ್ಕೊಂಬಂದ್ಬಿಡ್ಬೇಕು. ಹ್ಞೂ ಒಂದು ಜೋಳಿಗೆ ಒಂದು ಸರಿ ಮಾಡ್ಕೊಂಬಿಟ್ಟು ಹ್ಞೂ ಮಗುನ ಎತ್ಕೊಂಡು ಕೂದಲು ಕೂದಲು ಅಂತ ತಣಪತ್ತಾಗ ಹೋಗಿ ತಣಪತ್ತಾಗ ಬರಬೇಕು. ಬಿಸ್ಲಾಗ ಹೋದ್ಮೇಲೆ ಆಗಲ್ಲ. ಹ್ಞೂ ಬೆಳಗ್ಗೆ ಒಂದು ಸರಿ ಹೋಗಿ ಸಾಯಂಕಾಲ ಒಂದು ಸರಿ ಹೋಗ್ಬೇಕು, ದೂರ ದೂರ ಹೋಗೋಕ್ಕಾಗಲ್ಲ. ನಮ್ಮ ಅಮ್ಮನಿದ್ದಿದ್ರೆ ಅಯ್ಯೋ ನನ್ನ ಮೊಮ್ಮಗನು ಅಂತ ಎಷ್ಟು ಖುಷಿ ಪಟ್ಟಿರಲು. ಅಮ್ಮನಿಲ್ಲ ಅಪ್ಪನಿಲ್ಲ, ನಾನೊಬ್ಬ ನಾನು ಆತನು. ಹೋಗ್ಲಿ ಬಿಡು, ನನ್ನ ಪಾಲಕ್ ನನ್ನ ಮಗು ನಾನು ಅದಲ್ಲ, ಅಷ್ಟೇ ಸಾಕು. ನನ್ನ ಮಗುವೇ ನಂಗೆ ಆಧಾರ. ಹೆಂಗೆ ಹುಟ್ಟುಬಿಟ್ಟವ್ ನೋಡಮ್ಮ ನನ್ನ ಮಗನು, ರಾಜಕಳೆ ರಾಜಕಳೆ.
ಲೇ, ನಾನು ನಿನ್ನ ಕೂದಲು ಮಾರಕ್ಕೆ ಕಳಿಸ್ತೀನಿ ಅಂತ ಇದೇ ರಾಗ ಎಳಿತಾ ಇದೆಯಾ? ಇಲ್ಲ ಇಲ್ಲ, ನೀನು ಚೆನ್ನಾಗಿ ಓದ್ಬೇಕು.
ಏನು ಪಾಪಣ ಸಮಾಚಾರ? ಏನ ಬಿಡಪ್ಪ, ಈ ಕಾಲಕ್ಕೆ ನೀನೇ ಆರಾಮ.
ಅಯ್ಯೋ ಏನಾರಮ್ಮ ತಕಪ್ಪ, ಮಗಳೊಂದತ್ರ ಅಳಿನೊಂದತ್ರ ನೆಮ್ಮದಿ ಇಲ್ದಿದ್ದ ಜೀವನ ನಂದು.
ಐದು ಸರ್ ಹೋತಾರ ಬಿಡು. ಹೌದು, ಮಗು ಆಗೋದಲ್ಲ ಅಮ್ಮನ್ ಸುಬ್ಬಮ್ಮನ ಮಗಳಕ. ಹ್ಞೂ, ಮದುವೆ ಆಗ್ಬಿಟ್ನಂತ ರಾಜನ.
ಅಯ್ಯೋ ನನ್ನ ಮಗಳು ದೊಡ್ಡನ್ರಿಲ್ಲ, ಮದುವೆ ಆಗ್ಬಿಟ್ರೆ ಯಾರನ್ನ ಕೇಳಾದ್ ಅವ್ನ ಮದುವೆ?
ಅಯ್ಯ, ನಿನ್ನ ಮಗಳು ಸರಿ ಇಲ್ಲ ತಕಳ. ಅಯ್ಯೋ ಪಾಪಣ ಸರಿ ಇಲ್ಲ ತಕ. ಅದೇನೋ ಗಾರ್ಮೆಂಟ್ಗೆ ಹೋತಾವಳಲ್ಲ, ನೀನು ನಡುವೆ ಇದ್ದಿದ್ದು ಶೋಕಿ ಬಗ್ ಬಂದ್ಬಿಟ್ಟವಳಪ್ಪ ನಿನ್ನ ಮಗಳು. ನಿನ್ ಪಾಪ ಬಂದ್ರೆ ಬರಲಿ.
ಅಯ್ಯೋ ಕಲ್ದಿರೋಪ್ಪ ಪಂಡಿತಪ್ಪ, ನೀನು ಕಲ್ದಿರಿ ಹೇಳ್ಕೊಂಡ್ರೆ ಸಿಗಲ್ತೇಟ್.
ಯಾ ಅವನು ಯಾವನ ಬೋಲಿ ಬರ್ತಾನಲ್ಲ ನಿಮ್ಮ ಮನೆಗೆ, ನಿನ್ನ ಮಗಳನ್ನ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಯಾರ ಯಾತ್ನ?
ನೀನೇನು ಕೇಳಬೇಡ, ಹ್ಞೂ ನನಗೇನು ತಿಳಿದು.
ಸರಿ ಬಿಡು, ಕಣ್ಣಿಗೆ ಬಟ್ಟೆಗೆ ಕಟ್ಕೊಂಡು ತಿರುಗ್ತೀನಾ?
ತುಬಿ ತುಬಿ ಬಳ್ಳೆ ಬಳ್ಳೆ.
ಏನು?
ತುಬಿ ಪಾಪನ್ ತಾತನ ಬಿಡ್ಬೇಡ, ಕೇಳು ಮಗು ಎಲ್ಲಿ ಮಗು ಎಲ್ಲಿ ಅಂತ ಬಿಡ್ಬೇಡ ನೀನು.
ನಮ್ಮನೆಗೆ ಮಗು ಕಲ್ತಾನಾಗಿರೋದು ಆಯ್ಪನ್ಕೆ ಅಂತ ಹೇಳಿದ್ವಾ?
ಅಯ್ಯೋ ನೀನು ಅತಿ ಜೋರು ಮಾರು, ನಮ್ಮ ಮಾತೇನು ನೀನು.
ಹ್ಞೂ ಸರಿ ಇರು. ವಾ, ಏನಮ್ಮ ಕರುಣ್ಯ, ಮೆತ್ತಗೆ ಬಂದು ಪಾಪನ್ ಪಕ್ಕದಾಗ ನಿಂತ್ಕೊಂತ ಇದೆಯಾ?
ಅಯ್ಯೋ ಏನಪ್ಪ ಮಾಡೋದು? ಆ, ಯಾಕಮ್ಮ ಸಿಕ್ಕಲ್ಲ ತಮ್ಮ ಯಾಕ? ಓ ಏನಮ್ಮ ಸುಬ್ಬಮ್ಮ?
ಲೇ ಪಾಪ್ಯ, ಮಾನವಾಗಿ ಹೇಳ್ಬಿಡು ನನ್ನ ಮೊಮ್ಮಗನ ಎಲ್ಲವನಂತ. ಇಲ್ಲ ಅಂತಂದ್ರೆ ಬಟ್ಟಿಗೆ ಹೋಗ್ದಂಗೆ ಹೋಗ್ದಾಕ್ಬಿಡ್ತೀನಿ ನಿನ್ನ. ನಿನ್ನಂತೂ ಇವತ್ತು ಆ ಜೀವಂತವಾಗಿ ಉಳಿಸಲ್ಲ ನಾನು, ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಎಲ್ಲ ನನ್ನ ಮೊಮ್ಮಗನ, ಎಲ್ಲ ನನ್ನ ಮೊಮ್ಮಗನ.
ಮೌ ನಿನ್ನ ಮೊಮ್ಮಗನ ನಾನೇ ಯಾಕೆ ನೋಡಲಿ? ನಾನೇ ಯಾಕಮ್ಮ ನೋಡಲಿ? ನಿನ್ನ ಮೊಮ್ಮಗನ್ಕ ನಂಗೆ ಏನು ಸಂಬಂಧ? ಹೋಗಮ್ಮ ಹೋಗಮ್ಮ ಮನ್ಕ.
ನೋಡ ಪಾಪಣ್ಣ, ಒಳ್ಳೆ ಮಾತಾಗ ಹೇಳ್ತಾ ಇದ್ನಿ. ಎಲ್ಲ ನನ್ನ ಮೊಮ್ಮಗನ, ಎಲ್ಲ ನನ್ನ ಮೊಮ್ಮಗನ, ನನ್ನ ಮೊಮ್ಮಗನ ಕಾಣಿಸ್ತಾ ಇಲ್ಲ ಎಲ್ಲವನೇ. ಇದಕ್ಕೆ ಇವಳು ಇಲ್ಲಿ ಹಿಂಗೆ ಮಾತಾಡ್ತಾಳೆ? ಲೇ ಸುಬ್ಬಿ, ಅತ್ತೆ ಬಾ, ಕಣ್ಣು ಸಿಕ್ಕಾಕೊಂಡವನ್ ಬಾ. ಯಾರೇ ಈಗ? ಇವನೇ ಪೈಲ್ವಾನ್ ಪಾಪಣ್ಣ, ಕಡ್ಡಿ ಪೈಲ್ವಾನ. ಹಾಂ,
ಹ್ಞೂ ಕಾಮಾಕ್ಷಮ್ಮ, ನಾನು ಮಗುನ ಎತ್ಕೊಂಡು ಹೋಗಿದ್ದೀನಿ ಅಂತ ನನ್ನ ಮೇಲೆ ರಕ್ತ ನೋಡಮ್ಮ ಯಮುನ.
ತಮಾಷಮ್ಮ, ಪಾಪನ್ ತಾತನ ಮಗು ಎತ್ಕೊಂಡು ಇರೋದು ಕೇಳು.
ಯಾಕಪ್ಪ ಪಾಪಣ್ಣ, ಏನು ಅವ್ರಿಗೆ ಎಳೆ ಕಂತಿರ್ನಿ ಯಾಕೆ ಎತ್ಕೊಂಡೋಗಿರೋದ? ಹಾಂ, ಅಲ್ಲ ಎಳೆ ಮಗು ಏನು ಮಾಡ್ತಾ ಹಸು ಮಗುವ?
ಏಯ್ ಯಾಕಯ್ಯ, ಎಲ್ಲಯ್ಯ ಮಗುವ? ಅಯ್ಯಯ್ಯ, ದೊಡ್ಡವ್ರ ಮೇಲೆ ಹಾಗೆ ಸಾಕ್ಸು ನಾನು ಒಪ್ಕೊಂತೀನಿ, ಎಳೆ ಮಕ್ಳ ಮೇಲೆ ಹಾಗೆ ಸಾಕ್ಸ್ರೆ ನಾನು ಒಪ್ಪೋನಲ್ಲಪ್ಪ. ಎಲ್ಲಯ್ಯ ಮಗುವ, ಎಲ್ಲ ಮಗುವ? ಏನು ಅವ್ರು ಇದ್ಕಂದ್ರೆ ನೀನು ಹದಿನೈದು ದಿವಸ ಆಗಿಲ್ಲ, ಆವಾಗ ಆ ಮಗುನ ಎತ್ಕೊಂಡೋಗಿ ಏನೋ ಮಾಡಿದೆ? ಏನೋ ಬಂದಿರೋದು ನಿಂತ?
ಓ ಪಂಡಿತ್ರೆ, ನೀವು ಬಾಯಿ ಮುಚ್ಕೊಂಡಿರಪ್ಪ, ನನಗೇನಪ್ಪ ತಿಳಿದ್ವಾ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ.
ನೋಡ್ ಪಾಪಣ್ಣ, ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ. ಎಲ್ಲ ಮಗುವ, ಮಗು ಎಲ್ಲ.
ನಾನು ಮಗುನ ಎತ್ಕೊಂಡು ಹೋಗಿದ್ದೀನಿ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ?
ನಾಳೆ ತಾತೆ, ನಾಳೆ ತಾತೆ. ಹ್ಮ್ ನೀನ ದುಬ್ಬಿ ಮಗುನ ಎತ್ಕೊಳೋದೆ ತಾನೆ? ಏಮದ ಹೇಳು, ಏಮದ ನೀನ?
ಕಲಾವತಮ್ಮನ ಹೇಳಿದ್ಮೇಲೆ ಮುಗೀತು, ನೀನೇ ಮಗುನ ಎತ್ಕೊಂಡೋಗಿರೋನು. ಎಲ್ಲಿ ಮಗುವ? ಎಲ್ಲ ಪಾಪಣ? ಲೇ, ಇಲ್ಲಾಂದ್ರೆ ನಾನೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ಇನ್ನ ಎಲ್ಲ ಮಗುವ?
ಏನಂತತ್ಗೆ ಮಗುನ ಈ ಪಾಪಣ್ಣ ಏನೋ ಮಾಡೋನಂತಪ್ಪ. ಇವನ್ಗೆ ಏನ್ತಿತ್ತು? ಅಲ್ಲ ಹಾಲು ಕುಡಿಯೋ ಮಗುನ ಏನೋ ಎತ್ಕೊಂಡೋಗಿ ಮಾಡೋನು ನೋಡು. ಅಯ್ಯ ಏನು ಜನಗಳ ಹೋಗಪ್ಪ. ಏ ಪಾಪ್ಯ, ಯಾಕ ಯಾಕ? ಹಾಂ
ಏಯ್ ಏನಾ ಯಾಕ ಯಾಕ ಅಂತ ಇದೆಯಾ? ಬೇಕನ ಏಟ್ಗಳು?
ಏಯ್ ಯಾಕ ಯಾರ್ದದು ಮಗುವ? ನಿಂದೇನಾ ಮಗುವ? ಹಾಂ, ನಿಂದ ಮಗುವ? ಯಾರು ಸೇರ್ಬೇಕೋ ಅವ್ರಿಗೆ ಸೇರ್ತು ಮಗುವ. ಬಾಯಿ ಮುಚ್ಕೊಂಡು ಹೋಗಲೇ. ನನ್ನ ಮಗಳ ಜೊತೆಗೆ ನ್ಯಾಯವಾಗಿ ಸಂಸಾರ ಮಾಡೋದು ಕಲಿಯಾ? ಅಲ್ಲ, ಮೊದಲೇ ಏನ್ರ ನಾ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡು ಒಂದ್ಸತಿ ಮಾನ ಮರ್ಯಾದೆ ಇಲ್ತೀರ. ಯಾರೋ ಮಗು ಇವನ ಅಪ್ಪನಂತೆ. ಮಗು ಎಲ್ಲಿ ಸೇರ್ಬೇಕೋ ಅಲ್ಲಿ ಸೇರೋದೆ. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರಬೇಕು.
ಅಯ್ಯೋ, ನಿನಗೇನಪ್ಪ ಬರಬಾರ್ದು ಬಂದಿದ್ದು ಎಲ್ಲ ಮಗುವ?
ಮೌ, ಯಾರ ತಮ್ಮ ಅದು ಮಗುವ? ಯಾರ ಮಗುವರಪ್ಪನ ಹೇಳ, ಬಾಯಿ ಬಿಡು ನೀನು. ನಿನ್ನ ಮೊಮ್ಮಗನ ತಂದ್ಕೊಡ್ತೀನಿ ನಾನು. ಯಾರಮ್ಮ ಮಗುವರಪ್ಪನ?
ನಾನೇ ಯಾರೋ ಯಾಕತ್ತಾರೆ?
ಲೇ, ನೀನು ಮುಟ್ಟಾಳೆ ಮಕ್ಕಷ್ಟು ಬೆಂಕಿಕ್ಕ, ಅದು ನಿಂದೇನ ಮಗುವ? ನೀನು ಮದುವೆ ಆದಾಗ ಹುಡ್ಗಿಗೆ ನಾಲ್ಕು ತಿಂಗಳಾಗಿತ್ತು ಆಯ್ತಾ? ಮೋಸ ಮಾಡಿದ್ರೆ ಆ ಮಗು ಹುಟ್ಟಿರೋದು ಏಳು ತಿಂಗಳಾಗ. ಆ ಮಗುವರ ಅಪ್ಪನ ಹತ್ರ ಅದೇ ಆ ಮಗುವ.
ಲೇ, ಅದು ನಮ್ಮನೆ ಮಗುವ, ನೀನು ಯಾವನ ಎತ್ಕೊಳಕ್ ಕೊಡು ಅಂತ ಹೇಳಿದ್ವಾ?
ಕಟ್ಕೊಂಡಿರೋ ಏನ್ರ ನ್ಯಾಯವಾಗಿ ಬಾಳ್ಸಕ್ಕೆ ಹೋಗ್ತಿಲ್ಲ. ಇವ್ನಿಗೆ ಮಗು ಒಂದು ಕೇಳು ಮಗು ಇರೋ ಮಗನ್ಗೆ ಒಂದು ದಿವ್ಸಕ್ಕೂ ಒಂದು ಚಾಕ್ಲೇಟ್ ತಕ್ಕೊಟ್ಟಾನಲ್ಲ, ಒಂದು ಜೊತೆ ಬಟ್ಟೆ ತಕ್ಕೊಟ್ಟಾನಲ್ಲ, ಒಂದು ಜೊತೆ ಚಪ್ಪಲಿ ತಕ್ಕೊಟ್ಟಾನಲ್ಲ. ಅವನು ಮಕ್ಕಷ್ಟು ಬೆಂಕಿಕ್ಕ. ಹೋಗಲೇ ಹೋಗ.
ಓ, ಅದೆಲ್ಲ ಹಾಕೊಳ್ಳಿ, ಮಗು ಎಲ್ಲಪ್ಪ?
ಮಾವು, ಆ ಮಗು ಅವ್ರ ಅಪ್ಪನ ಹತ್ರ ಇದೆ, ಹೋಗಮ್ಮ. ಅವ್ರ ಅಪ್ಪನ ಬಂದು ಎತ್ಕೊಂಡೋದ್ನ ನೋಡ್ಕೊಂತ ಹೋಗು. ಇವಳು ಇಲ್ಲೇ ಬಿದ್ದಿರ್ಲಿ.
ಸುಬ್ಬಿ, ಗೊತ್ತಾಯ್ತಾ ಮಗು ಎಲ್ಲದೆ ಅಂತ?
ಎತ್ತೋದಪ್ಪ ಮಗುನ, ಎಳೆ ಮಗುನ ಎತ್ಕೊಂಡವನು.
ಅವನ ಊರ್ಗೆ ಅವ್ನು ಹೋದ್ನು. ಹಾಂ, ಒಂದು ಯಾವುದೋ ಊರು ಸಂತ ಊರಂತೆ, ಆ ಊರ್ಗೆ ಅವ್ನು ಹೋದ್ನು.
ಸುಬ್ಬಿ ಗುಬ್ಬಿ, ಬಾ ಮನೆಗೆ ಹೋಗೋಣ ಬಾ.
ಏನು ಪ್ರಸಾದ್, ನಾವು ಬಂದು ಮೂರ್ನಾಲ್ಕು ದಿವಸ ಆಯಿತು, ನಿಮ್ಮಮ್ಮ ಪತ್ತನೇ ಇಲ್ಲ.
ವೆಯ್ಟ್ ಮಾಡಬೇಕು ಡಾರ್ಲಿಂಗ್, ವೆಯ್ಟ್ ಮಾಡಬೇಕು, don't worry. ನಮ್ಮಮ್ಮ ಬರ್ತಾರೆ, ಕರ್ಕೊಂಡು ಹೋಗೇ ಹೋಗ್ತಾರೆ ನನ್ನನ್ನು.
ಹೌದಾ, ಬರ್ತಾರೆ ಅಂತೀಯಾ?
ಹೌದು ಹೌದು ಬರ್ತಾರೆ.
ಸರಿ ಹೋಗು, ಮಲ್ಕೋಗು.
ಬಾ ಡಾರ್ಲಿಂಗ್, ಮಲ್ಕೊಳ್ಳೋಣ, ತುಂಬ ಕತ್ಲಾಯ್ತಲ್ಲ.
ನೀನು ಹೋಗು, ಮಲ್ಕೋಗು, ನಾನು ಬರ್ತೀನಿ.
Okay darling.
Madam, ಓ ಬನ್ನಿಮ್ಮ, ಬನ್ನಿ ಬನ್ನಿ. ಈ ಬೆಂಗಳೂರು ಪೇಟೆಗ ನಿಮ್ಮ ಮನೆ ಹುಡ್ಕೋದು ಬೋಲಿ ಕಷ್ಟ ಆಗೋಗ್ಬಿಡ್ತು ಮೇಡಮ್ಮು. ಹ್ಞೂ, ಅದಕ್ಕೆ ನಾನು ಕರೆಕ್ಟಾಗಿ ಅಡ್ರೆಸ್ ಬರ್ಕೊಟ್ಟಿದ್ನಲ್ಲ, ಕೂತ್ಕೊಳ್ಳಿ.
ಯಾರು ಡಾರ್ಲಿಂಗ್ ಇವರು?
ನಮ್ಮ ದೂರದ ರಿಲೇಟಿವು. ಏನು ಮೇಡಮು, ಏನೋ ಕೇಳ್ತಾವನ ನಿಮ್ಮ ಮಗನು?
ಮಗ ಅಲ್ಲ ನಾನು, ಅವ್ರ ಗಂಡ.
ಅಯ್ಯೋ, ನಂಗೆ ತಿಳಿಲ್ಲ ಮೇಡಮು, ಬೇಜಾರು ಮಾಡ್ಕೊಂಬಿಡ್ರಿ ಮೇಡಮು. ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ, ಹೋಗಿ ನೀವು ಮಲ್ಕೋಗಿ ಮೇಡಮ್ಮ, ಬೇಜಾರು ಮಾಡ್ಕೊಂಬಿಡ್ರಿ, ನಂಗೆ ತಿಳಿಲ್ಲ, ಪರವಾಗಿಲ್ಲಮ್ಮ. ಏನಮ್ಮ ನಿಮ್ಮ ಹೆಸರು ಜಯಮ್ಮ ಅಂತ ಹೇಳಿದ್ರಲ್ಲ? ಹ್ಞೂ ಮೇಡಮ್ಮ, ನನ್ನ ಹೆಸರು ಜಯಮ್ಮನು. ಅವತ್ತು ನಾವು ಬಂಗಾರದ ಅಂಗಡಿಯಾಗ ಸಿಕ್ಕಿದ್ರಲ್ಲ, ಹ್ಞೂ ಬಂಗಾರ ಏನೋ ತಗೊಳಕ್ ಬಂದಿದ್ರೆ ಅವಾಗ ಸಿಕ್ಕಿದ್ರೆ ನಿಮ್ಗೆ ಏನೋ ಸಹಾಯ ಬೇಕಂದ್ರೆ ನನ್ನ ಬಂದು ಕೇಳು ಅಂತ ಹೇಳಿದ್ರೆ ಅದಕ್ಕೆ ಬನ್ನಿ ಮೇಡಮ್ಮ. ಸರಿ ಸರಿ, ಏನು ಬೇಕೋ ಸಹಾಯ ಮಾಡೋಣ ಬಿಡಿ. ನಂಗೊಂದು ಮೂವತ್ತು ಸಾವಿರ ರೂಪಾಯಿ ಕಾಸು ಬೇಕಾಗಿತ್ತು ಮೇಡಮ್ಮ. ಅಯ್ಯೋ, ಮೂವತ್ತು ಸಾವಿರ ಏನು ಐವತ್ತು ಸಾವಿರನೇ ತಗೊಂಡೋಗಿ. ಎಂಥ ಧರ್ಮದೇವತೆನಮ್ಮ ನೀನು, ಮೂವತ್ತು ಸಾವಿರ ಕೇಳ್ತಾವ ಐವತ್ತು ಸಾವಿರ ಕೊಡ್ತೀನಿ ಅಂತ ಇದೆಯಾ? ಎಷ್ಟು ವರ್ಷ ನಮ್ಮ ನಿಂಗೆ ಇವಾಗ ಮೇಡಮ್ಮ? ಇವಾಗ ನಂಗೆ ಐವತ್ತು ಎರಡು ತುಂಬಿ ಐವತ್ತು ಮೂರಕ್ಕೆ ಬಿದ್ದದೆ. ಹ್ಞೂ, ಮನೆ ಇದಕ್ಕ ಹ್ಞೂ ಸಂಕ್ರಾಂತಿ ಹಬ್ಬಕ್ಕೆ ಐವತ್ತು ಎರಡು ತುಂಬಿ ಐವತ್ಮೂರಕ್ಕೆ ಬಿದ್ದದೆ. ಓ ಹೌದಾ? ಅಲ್ಲಿ ನಮ್ಮ ಕೆಲಸದವ್ರು ಇದ್ದಾರೆ, ಊಟ ಕೊಡ್ತಾರೆ, ಊಟ ಮಾಡಿಬಿಟ್ಟು ಮಲ್ಕೋ ಹೋಗಿ, ಬೆಳಗ್ಗೆ ಎದ್ದು ಹೋಗಿರಂತೆ, ಆಯ್ತಾ? ಸರಿ ಮೇಡಮ್ಮ, ಆಗ್ಬೋದು ಮೇಡಮ್ಮ. ಬೆಳಗ್ಗೆ ನಾನಿಲ್ಲ ಅಂದ್ರೆ ನಮ್ಮ ಕೆಲಸದವ್ರ ಕೈಲಿ ನಿಮಗೆ ದುಡ್ಡು ಕೊಟ್ಬಿಟ್ಟು ಹೋಗಿರ್ತೀನಿ, ಸರಿನಾ? ಇಸ್ಕೊಂಡು ಹೋಗ್ಬೇಕು ನೀವು. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಸರಿ ಮೇಡಮ್ಮ, ಆಯ್ತು ಮೇಡಮ್ಮ. ಬನ್ರಿ.
ರೆಡಿ ಇದ್ದಾರಾ?
ಹ್ಞೂ, ಇಬ್ಬರು ಇದ್ದಾರೆ, ಕೂತ್ಕೊಳ್ಳಿ. ನೋಡ್ರಿ, ಮೊನ್ನೆ ಥರ ನನಗೆ ಮೋಸ ಮಾಡಿದ್ರೆ ಅಂದ್ರೆ ಮತ್ತೆ ನನ್ನ ಕಸ್ಟಮರ್ ನೀರು ಕೊಡಲ್ಲ ಅಷ್ಟೇ.
ಇಲ್ಲ ಮೇಡಮ್, ಮೊನ್ನೆ ಅವನು ಯಾರೋ ನನಗೆ ಮೋಸ ಮಾಡ್ದ. ನಾನು ನಿಮಗೆ ಸ್ವಲ್ಪ ಅಮೌಂಟ್ ಕಡಿಮೆ ಕೊಟ್ಟೆ ಅಷ್ಟೇ. ಈ ಸತಿ ಹಂಗೆಲ್ಲ ಆಗಲ್ಲ.
ಅವರಿಬ್ಬರಿಗೂ ಕರೆಕ್ಟಾಗಿ ಐವತ್ತೆರಡು ಸಾವಿರ ಕೊಟ್ಬಿಡಿ, ಆಯಿತಾ?
ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಹಾಕಿದ್ದೀರಾ?
ನಮ್ಮ ಮನೆ ಕೆಲಸದವ್ರಿಗೆ ಹೇಳಿದ್ದೀನಿ, ಅವ್ರ ಊಟದಲ್ಲಿ ಹಾಕಿರ್ತಾರೆ. ಇಬ್ಬರಿಗೂ ಒಂದೊಂದು ಕಿಡ್ನಿ ತೆಗಿಬೇಕಷ್ಟೇ. ಎರಡೆರಡು ತೆಗೆದ್ರೆ ಮತ್ತೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಇಲ್ಲ ಇಲ್ಲ, ಒಂದೊಂದೇ ಕಿಡ್ನಿನೇ ತಗೊಳ್ಳೋದು.
ಆಯಿತು, ಅವರು ನಿದ್ದೆ ಮಾಡಿದ್ಮೇಲೆ ಕರ್ಕೊಂಡೋಗಿ. ಮತ್ತೆ ನಾನು ಈ ಮನೆಯಲ್ಲಿ ಸಿಗಲ್ಲ, ಬೇರೆ ಕಡೆ ಅಡ್ರೆಸ್ ಬರ್ಕೊಡ್ತೀನಿ, ಅಲ್ಲಿಗೆ ಬಂದ್ಬಿಡಿ. ಮತ್ತು ಈ ಮನೆಯಲ್ಲಿ ಯಾರ್ಯಾರಿಗೆ ಕಿಡ್ನಿ ಇದು ಮಾಡಿಸಿದ್ನೋ ಅವರೆಲ್ಲ ಬಂದು ಇಲ್ಲಿ ಗಲಾಟೆ ಮಾಡ್ತಾರೆ ಅಷ್ಟೇ. ಈ ಮನೆ ಖಾಲಿ ಮಾಡ್ತೀನಿ ನಾನು.
ಸರಿ ಮೇಡಮ್, ಆಯಿತು.
ಅವ್ರು ನಿದ್ದೆ ಮಾಡಿದ ತಕ್ಷಣ ಕರ್ಕೊಂಡೋಗ್ರಿ ಅವನ್ನ. ಹಾಂ, ದುಡ್ಡಿಗೆ ಮೋಸ ಮಾಡಿದ್ರೆ ನಾನು ಬೇರೆಯವ್ರಿಗೆ ಕೊಡ್ತೀನಿ ಅಷ್ಟೇ.
ಇಲ್ಲ ಇಲ್ಲ, ಮೋಸ ಮಾಡಲ್ಲ.
ಅವ್ರಿಗೆ ಐವತ್ತೈದು ಸಾವಿರ ಕೊಟ್ಬಿಡ್ಬೇಕು.
ಸರಿ ಮೇಡಮ್.
ಮುಂದುವರಿಯುವುದು.